So ನಮ್ಮ ಕವಿತಾ ಲಂಕೇಶ್ ಮೇಡಮ್, ಜಾಕಿ ರೈಡರ್ಸ್ನ ವುಮನ್ ಐಕಾನ್. ಸೊ ಇವರಿಬ್ಬರೇ ಇದ್ರೆ ಸರ್ ಕಮ್ಮಿ ಅನ್ಸ್ತಾ ಇದೆಲ್ಲ, ಪವರ್ ಕಾಣಿಸ್ತಾ ಇಲ್ಲ. ಜಾಕಿ ರೈಡರ್ಸ್ನ ಎಲ್ಲರೂ ಇರ್ಬೇಕಲ್ವಾ? ವೇದಿಕೆ ಮೇಲೆ ನಿಮ್ಮ ಇಡೀ ಟೀಮ್ನ ಕರೆದ್ ಬಿಡೋಣವಾ? So let me welcome Shri Harsha ಅವರು ಇದೀಗ್ಲೇ ನಮ್ಮ ಜೊತೆಗೆ ಇದ್ದಾರೆ ವೇದಿಕೆಯಲ್ಲಿ. ಅವ್ರ ಜೊತೆ ಆಗ್ಬೇಕು ಸೋನಿಕಾ ಗೌಡ, ವಿಜಯ್ ಸೀತಾ ಸ್ವಾಮಿ ಅವರು, ರೂಪಾ ಗೌಡ ಅವರು, ಸಚಿನ್ ಪುರೋಹಿತ್ ಅವರು, ಸೂರಜ್ ಗೌಡ ಅವರು, ಸಿ ಎಸ್ ಕಾರ್ತಿಕ್ ಅವರು, ಶರತ್ ಕ್ಷತ್ರಿಯ. ಯಾಕಂದ್ರೆ ಸಿನಿಮಾ ಅಂತೂ ಎಲ್ಲ ಕನ್ನಡಿಗರಿಗೂ ಇಷ್ಟವಾದಂತ ಸಿನಿಮಾ. ಸೊ ಈ ಸೀಮ್ ಈ ಟೀಮಿನ, ಜಾಕಿ ರೈಡರ್ಸ್ನ ಟೀಮ್ನ ಓನರ್ ಆಗಿ ನಿಮ್ಮ ಟೀಮ್ ನೋಡಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನನಗೆ ಫಸ್ಟು ಚೇತನ್ ಸರ್ ಸಿಕ್ಬಿಟ್ಟು ಟೀಮ್ನ ಚೂಸ್ ಮಾಡ್ಕೊಳಕ್ಕೆ ಕೇಳಿದ್ರು. ನಾನು ಜಾಕಿ ರೈಡರೇ ಬೇಕು ನನಗೆ ಅಂತಂದೆ. ಯಾಕೆ ಅಂತ ಕೇಳಿದ್ದಕ್ಕೆ, ಜಾಕಿ ರೈಡರ್ ಅಂದರೆ ಅದು ಜೊತೆ ಪುನೀತ್ ರಾಜ್ಕುಮಾರ್ಗೆ ಭಾಳ ರಿಸೆಂಬಲ್ ಆಗುತ್ತೆ ಅನ್ನೋ ಕಾರಣಕ್ಕೆ ಜಾಕಿ ರೈಡರ್ಸೇ ಬೇಕು ನನಗೆ ಅಂತ ಚೂಸ್ ಮಾಡ್ಕೊಂಡೆ. ಆ, ಚೇತನ್ ಸರ್ಗೆ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಎಲ್ಲ ಟೀಮ್ಗೂ ಒಳ್ಳೇದಾಗಲಿ ಅಂತ ಕೇಳ್ತೀನಿ. Let's begin the game.
ತಯಾರಿ ನಡೆದಿದೆ.
First of all, I should thank Chetan ಅವ್ರಿಗೆ. ಲಾಸ್ಟ್ ಟೈಮು ನಾನು ಸೀಸನ್ ಒನ್ನಲ್ಲೂ ಇದ್ದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಇನ್ನೂ ಅದೂರಿಯಾಗಿ ಮಾಡ್ತಾ ಇದ್ದಾರೆ. Congrats Chetan, all the best all the teams. ಎಲ್ಲರಿಗೂ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಸಾರಾ ಗೋವಿಂದ್ ಸರ್ ಇದ್ದಾರೆ, ಮುರಳಿ ಅವರು ಇವತ್ತು ಬಂದಿದ್ದಾರೆ. Very nice to see all of you. This is more than a game for me. ನನಗೆ ಇಲ್ಲೆಲ್ಲರೂ ಸ- ಎಲ್ಲರೂ ಸಿಗ್ತಾರಲ್ಲ, ತುಂಬ ಒಂದು ನಮ್ಮ ಸಿನಿಮಾ ಇಂಡಸ್ಟ್ರಿಲಿ ಹೊಸಬ್ರು ಇರ್ತಾರೆ, ಹಳಬ್ರು ಇರ್ತಾರೆ. So it's great fun for me and it's it's a lovely time and I wish all the team all the best ಅಷ್ಟೇ.
ಮಾಡ್ತಾ ಇದಾರೆ. ಏನ್ ಸರ್?
ಹಾಗೇನಿಲ್ಲ, ಮೊದಲೇ ಇನ್ಫಾರ್ಮ್ ಮಾಡಿದ್ರು ಔಟ್ ಆಫ್ ಸ್ಟೇಷನ್ ಅಂತ. ಸೊ ಫಿಫ್ಟೀನ್ ಡೇಸ್ ಬ್ಯಾಕೇ ಪ್ಲಾನ್ ಆಗಿತ್ತು. ಸೊ ಮ್ಯಾನೇಜ್ ಮಾಡ್ತೀವಿ ನಾವು.
ನಮಸ್ಕಾರ. ಅರಸು ಹಂಟರ್ಸ್ ಅಂದರೆ ಒಂದು ರಾಜ, ಕಿಂಗು. ಅಪ್ಪು ಅವರು ರಾಜರಿಗೆಲ್ಲ ರಾಜ. ಸೊ ಅದಕ್ಕೋಸ್ಕರ ಈ ಹೆಸರನ್ನ ಸೆಲೆಕ್ಟ್ ಮಾಡಿದ್ದೀವಿ. ಎಲ್ಲ ಎಷ್ಟೇ ಜನ ರಾಜರು ಇದ್ದು ಆ ರಾಜರಿಗೆಲ್ಲ ರಾಜ ಬಂದು ಅಪ್ಪು ಸಾರು. ಸೊ ಈ ಹೆಸರನ್ನ ಸೆಲೆಕ್ಟ್ ಮಾಡಿರೋದು ಅಪ್ಪು ಸರ್ಗೋಸ್ಕರ.
ಅರಸು ಹಂಟರ್ಸ್ಗೆ ಆಲ್ the best ಹೇಳ್ತಾ thank you. ಎಲ್ಲ ಪ್ಲೇಯರ್ಸ್ಗೂ ಶುಭವಾಗ್ಲಿ. Thank you very much.
ಖುಷಿ ಆಗ್ತಾ ಇದೆ ಇಲ್ಲಿ ಬಂದು ಇಷ್ಟು ದೊಡ್ಡ ವೇದಿಕೆ ಮೇಲೆ ಅಪ್ಪು ಸರ್ಗೆ ಡೆಡಿಕೇ ಡೆಡಿಕೇಟ್ ಆಗಿರೋ ಈ ಟೂರ್ನಮೆಂಟಲ್ಲಿ ಒಂದು ಓಪನಿಂಗ್ ಸೆರೆಮನಿಗೆ ಪರ್ಫಾರ್ಮ್ ಮಾಡ್ತಾ ಇರೋದಕ್ಕೆ. ಸಾರಿ, ಇನ್ನೂ ಬಟ್
ಒಂದ್ ನಿಮಿಷ, ಇಷ್ಟು ಕ್ರೂರವಾಗಿ ನೀವಲ್ಲಿ ಡಾನ್ಸ್ ಮಾಡಿ.
ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು. ಅಶ್ವಿನಿ ಮ್ಯಾಮ್ ಅವ್ರ ಮುಂದೆ ಈ ಪರ್ಫಾರ್ಮೆನ್ಸ್ ಮಾಡಿರೋದಕ್ಕೆ ನಿಮ್ಗೆ ನನಗೆ ತುಂಬ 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 ಖುಷಿ ಆಗ್ತಾ ಇದೆ. Thank you so much. ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದು ಇಡೀ ಟೀಮ್ ಅವ್ರು ಇದು ಆರ್ಗನೈಸ್ ಮಾಡಿ ನಮ್ಮಂಥವ್ರಿಗೆ ಹೊಸಬ್ರಿಗೆ ಇದೊಂಥರ ವೇದಿಕೆ ಮೇಲೆ ನಮ್ಮದೇ ಒಂದು ಟ್ಯಾಲೆಂಟ್ ತೋರ್ಸೋಕ್ಕೆ ವೇದಿಕೆ ಕೊಟ್ಟಿರೋದು ತುಂಬ ಖುಷಿ ಆಗ್ತಾ ಇದೆ. Srimurali ಸರ್, ಹಾಯ್ ಸರ್, ಹೇಗಿದ್ದೀರಾ? Thank you sir. But thank you so much, ತುಂಬ ಖುಷಿ ಆಗ್ತಾ ಇದೆ.
ಎಲ್ರಿಗೂ ನಮಸ್ಕಾರ. ಬ್ಯಾಡ್ಮಿಂಟನ್ ಅಪ್ಪುದು ಫೇವ್ರೆಟ್ ಗೇಮ್. ಚೇತನ್ ಸೂರ್ಯ ಅವ್ರು ತುಂಬ ಚೆನ್ನಾಗಿ ಇದು ನಡೆಸ್ಕೊಡ್ತಿದ್ದಾರೆ ಇದನ್ನು ಕಪ್ನ. ಎಲ್ಲ ಟೀಮ್ಸ್ಗೂ ಆಲ್ the very best.
ಮೊದಲಿಗೆ ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ಈ ಒಂದು ಅಪ್ಪು ಸಂಭ್ರಮ, ನಾವೆಲ್ಲ ಅಪ್ಪು ಮಾಮ ಅನ್ಕೊಂಡು ಭಾಳ ಮುದ್ದು ಮುದ್ದಾಗಿ ಬೆಳೆದವರು. ಇವತ್ತು ನಮ್ಮ ಅಪ್ಪು ಮಾಮನ ಹೆಸರಲ್ಲಿ ಒಂದು ಅಪ್ಪು ಸಂಭ್ರಮ, the grand launch event, and it's a tournament. ಅವ್ರ ಹೆಸರಲ್ಲಿ ಒಂದು ಬೆಳ್ಳಿ ಕಪ್ನ ಇಟ್ಟು ಒಂದು ಇವೆಂಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ಯಾವಾಗಲೂ ಇರುವಾಗ ಅಶ್ವಿನಿ ಅಕ್ಕ ಫ್ರಮ್ ಪಿ ಆರ್ ಕೆ ಇದ್ರ ಜೊತೆ ನಿಂತಿರೋದು ನಂಗೆ ಭಾಳ ಖುಷಿ ಆಯಿತು. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಅಪ್ಪ ಮಾಮನಿಗೆ ಯಾವಾಗಲೂ ಒಂದು ಇಷ್ಟ ಆಯಿತು, ಆರ್ಟಿಸ್ಟ್ ಎಲ್ಲ ಸೇರಬೇಕು, ಎಲ್ಲ ಜೊತೆ ಕೂಡಿ ಏನಾರೋ ಒಂದು ಇವೆಂಟ್ಸ್ನ ಮಾಡಬೇಕು. ಬಹಳಷ್ಟು ಸಲ ಪ್ಲ್ಯಾನ್ ಮಾಡಿದ್ರು, ಇಲ್ಲಿ ಮಾತ್ರ ಅಲ್ಲ, ಈವನ್ ಅಬ್ರಾಡಲ್ಲೂ ಮಾಡಬೇಕು, ಫಾರಿನ್ಗೆ ಎಲ್ರನ್ನೂ ಕರ್ಕೊಂಡು ಹೋಗ್ಬೇಕು. ಯಾರನ್ನು ಫ್ರೀಯಾಗಿ ಕರ್ಕೊಂಡು ಹೋಗೋದು ಬೇಡ ಮುರಳಿ, ಎಲ್ರಿಗೂ ಏನಾರು ಕೊಟ್ಬಿಟ್ಟೆ ಕರ್ಕೊಂಡು ಹೋಗೋಣ ಅನ್ನೋ ಮನೋಭಾವನೆ ಇದ್ದಂಥ ಏಕೈಕ ದೈವ ಸ್ವರೂಪ ನಮ್ಮ ಅಪ್ಪು ಮಾಮ ಇಂಡಸ್ಟ್ರಿಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ಅವರು ಯಾವತ್ತು ಯಾರನ್ನು ಯಾವ ಕಾರಣಕ್ಕೂ ಯಾವ ಗಳಿಗೆಯಲ್ಲೂ ಯಾರನ್ನು ಎಲ್ಲೂ ತಿರಸ್ಕರಿಸಿದವರಲ್ಲ, ಕೀಳು ಮಟ್ಟದಲ್ಲಿ ನೋಡಿದವರಲ್ಲ, ಎಲ್ರನ್ನೂ ಬರೀ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸಿದಂಥ ಏಕೈಕ ಮಹಾನ್ ವ್ಯಕ್ತಿ ನಮ್ಮ ಅಪ್ಪು ಮಾಮ ಅಂತ ಹೇಳಿ ಧೈರ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರಿಂದ ಬ ಹಲವಾರು ಒಳ್ಳೆ ವಿಷಯಗಳನ್ನ ಕಲ್ತಿದ್ದೀವಿ, ಅದನ್ನ ಈಗಲೂ ಕ್ಯಾರಿ ಫಾರ್ವರ್ಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಹುಶಃ ಇಡೀ ಜಗತ್ತಲ್ಲಿ ಯಾವುದಾದರೂ ಒಂದು ನಗು ಮುಖನ ನೋಡಿ ನಮ್ಮ ಕಣ್ಗಳಲ್ಲಿ ನೀರು ತುಂಬಿಸ್ಕೊಳ್ಳೋದು ಅಂದ್ರೆ ಅದು ಈ ಮುಖ ಮಾತ್ರ, ನಮ್ಮ ಅಪ್ಪು ಮಾಮನ ಮುಖ ಮಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ ಯಾರು ಇಲ್ಲ ರೀ, ನನಗಂತೂ ಗೊತ್ತಿಲ್ಲ ರೀ, ನಾನಂತೂ ನೋಡಿಲ್ಲ ರೀ. ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವು ನಿಲ್ಲದು, ಎಂದು ಆಟ ನಿಲ್ಲದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂತೆ ನೀನು ಬಂದೆ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. Three cheers to Appu Cup. Hip hop! Hip hop! Hip hop! Thank you so much. Jai Hind, Jai Bhuvaneshwari. And Samarjit, I loved your dance. All the best for you. ನಿಮ್ಮ ಅಪ್ಕಮಿಂಗ್ ಫಿಲ್ಮ್ಗೆ ಒಳ್ಳೇದಾಗ್ಲಿ. ಹಾಗೂ ಇಲ್ಲಿ ಯಾರ್ಯಾರು ಡ್ಯಾನ್ಸ್ ಮಾಡಿದ್ರು, ಎಲ್ಲ ಆರ್ಟಿಸ್ಟು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ, ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀರಾ. ನಿಮಗೆಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ. ಒಂದು ತಿಳ್ಕೊಳ್ಳಿ, ಬ್ಯಾಡ್ಮಿಂಟನ್ ಅಲ್ಲಿ ಈ ಕಡೆ ಹೊಡೆದ್ರೆ ಅದು ಈ ಕಡೆ ಹೊಡೆಸ್ಕೊಳಕ್ ರೆಡಿ ಇರುತ್ತೋ ಅಥವಾ ಈ ಕಡೆ ನೋಡಕ್ ರೆಡಿ ಇರುತ್ತೋ ಗೊತ್ತಿಲ್ಲ. ಹೊಡೆಯೋದನ್ನ ನಿಲ್ಲಿಸ್ಬೇಡಿ, ಜಾಲಾಗಿ ಆಡಿ, ಖುಷಿಯಾಗಿ ಆಡಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಭುವನೇಶ್ವರಿ. Thank you so much.
ನಮ್ಮ ಚೇತನ್ ಅವರ ತಂಡದವರು ಈ ಅಪ್ಪು ಕಪ್ಪನ ಎರಡನೇ ಟೂರ್ನಮೆಂಟನ್ನು ತುಂಬ ಅದ್ಧೂರಿಯಾಗಿ ಆಯೋಜನೆ ಮಾಡ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ಪವರ್ ಸ್ಟಾರ್ ಅಂದರೆ ಆ ಪವರು, ಆ ಗತ್ತು, ಆ ನಗುಮುಖ, ಆ ಒಂದು ಹ್ಯೂಮಾನಿಟಿ ನಿಜವಾಗ್ಲೂ ನಾವು ಒನ್ನೊಬ್ರು ಅವರು ಹುಟ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಂತ ಒಂದು ಪವರ್ ಸ್ಟಾರ್ ಹೆಸರಲ್ಲಿ ಇಂಥ ಒಂದು ಅಪ್ಪು ಕಪ್ಪನ್ನ ಮಾಡೋದು ನನ್ನ ಸೌಭಾಗ್ಯ ಅಂತೇಳಿ ನಾನು ಭಾವಿಸಿದ್ದೀನಿ. ಅದು ಹಿಂದಿನ ವರ್ಷ ಮೊದಲನೇ ಟೂರ್ನಿಮೆಂಟ್ನ ಮಾಡಿದ್ವಿ, ಸ್ವಲ್ಪ ಸಿಂಪಲ್ ಆಗಿ ಮಾಡಿದ್ವಿ. ಇದು ಎರಡನೇ ಬಾರಿ ತುಂಬ ದೊಡ್ಡ ಮಟ್ಟದಲ್ಲಿ ಅದ್ಧೂರಿಯಾಗಿ ಮಾಡ್ತಾ ಇರತಕ್ಕಂಥ ಹತ್ತು ಟೀಮ್ಗಳನ್ನು ಆಯ್ಕೆ ಮಾಡಿದ್ದಾರೆ. ಆ ಹತ್ತು ಟೀಮ್ನ ಎಲ್ಲ ಪ್ಲೇಯರ್ಸ್ಗೂ ಕೂಡ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಇದರಲ್ಲಿ ಆಗಲೇ ನಾನು ಈ ಒಂದು ಲಾಂಚಿನ ಪ್ರೋಗ್ರಾಮ್ ಹಿಂದೆ ಒಂದು ಹೋಟ್ಲಲ್ಲಿ ಆಯೋಜನೆ ಮಾಡಿದರು. ಆವತ್ತು ನಾನು ಘೋಷಣೆ ಮಾಡಿದ್ದೆ, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ವತಿಯಿಂದ ವಿನ್ನರ್ಗೆ ಹಂಡ್ರೆಡ್ ಗ್ರಾಮ್ಸ್ ಗೋಲ್ಡ್ ಆರ್ನಮೆಂಟ್ಸು, ರನ್ನರ್ಗೆ ಫಿಫ್ಟಿ ಗ್ರಾಮ್ಸ್ ಗೋಲ್ಡ್ ಆರ್ನಮೆಂಟ್ಸು, ಮತ್ತೆ ಸಮಾಧಾನಕ ಮೂರನೇ ಪ್ರೈಸ್ಗೆ twenty five gram gold ornaments ಅಂತ ಹೇಳಿದ್ದೆ.
Total hundred and seventy five grams gold ಅನ್ನ ಬಹುಮಾನವಾಗಿ ಪಡ್ಕೊಳ್ಳುವಂತ ಟೀಮು ಹತ್ತು ಟೀಮಲ್ಲಿ ನೀವು ಯಾರಿದ್ದೀರಾ ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಮ ನಿಮ್ಮಲ್ಲಿ ಊಹೆ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಕೂಡ ಶುಭವಾಗ್ಲಿ. ಮತ್ತೆ ನಮ್ಮ ಚೇತನ ಅವರ ಟೀಮ್ಗೂ ಕೂಡ ಇನ್ನಷ್ಟು ಶಕ್ತಿ ಸಿಗ್ಲಿ. ಈ ಒಂದು ಏನು ಒಂದು ಈ ಒಂದು ಆ, ಅಪ್ಪು ಕಪ್ನ ಒಂದು ಕಾರ್ಯಕ್ರಮ, ಈ ಒಂದು ಪ್ಲೇ ಗೇಮ್ ಏನಿದೆ ಇದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಬೇಕು. ಬರೀ ಕರ್ನಾಟಕಕ್ಕೆ ಮಾತ್ರ ಇದು ಸೀಮಿತವಾಗಿ ಇರಬಾರ್ದು ಅಂತೇಳಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿಕ್ಕೆ ನಾವೆಲ್ಲ ಕೂಡ ನಿಮ್ಮ ಜೊತೆಯಲ್ಲಿ ಇದ್ದೀವಿ ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳ್ತೀನಿ. ಮತ್ತೆ ಮುರಳಿ ಸರ್ ಒಂದು ಮಾತು ಹೇಳಿದ್ರು, ನನಗೆ ಆಲೋಚನೆಯಲ್ಲಿ ಇತ್ತೋ ಇರ್ಲಿಲ್ವೋ ಗೊತ್ತಿಲ್ಲ, ಆದ್ರೆ ಅಪ್ಪು ಸರ್ ಒಂಥರ ಅವ್ರು ಏನು ಎಲ್ಲ ಆರ್ಟಿಸ್ಟ್ಗಳನ್ನ ಹೊರಗಡೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಅವ್ರನ್ನ ಬೇರೆ ಕಡೆನೂ ಆಡಿಸ್ಬೇಕು ಅಂತ ಇತ್ತು. ಬಟ್ ಮುರಳಿ ಸರ್ ಬಾಯಲ್ಲೂ ಅದೇ ವಿಷಯ ಬಂತು, ಆ್ಯಂಡ್ ಶರವಣ ಸರ್ ಬಾಯಲ್ಲೂ ಅದೇ ವಿಷಯ ಬಂತು. ಬಟ್ ಮೂರನೇ ಸೀಸನ್ನು ಹಂಡ್ರೆಡ್ ಪರ್ಸೆಂಟು ಹೊರಗಡೆನೆ. ಆದ್ರೆ ವಿನ್ನರ್ಸು, ರನ್ನರ್ಸು, ಸೆಮಿಫೈನಲ್ಸು, ಫೈನಲ್ಸ್ ನಾಲ್ಕು ಟೀಮ್ನ ನಾನು ಹೊರಗಡೆ ಕರ್ಕೊಂಡು ಹೋಗುವಂತ ಪ್ಲಾನ್ ಮಾಡ್ತೀನಿ. ಅದಕ್ಕಾದ್ರೂ ನೀವು ನೆಕ್ಸ್ಟ್ ಇಯರು ಪ್ರಿಪೇರ್ ಆಗಿ ಬನ್ನಿ. ಬಟ್ ಈ ವರ್ಷ ನಮ್ಮ ಕರ್ನಾಟಕದಲ್ಲಿ, ನಮ್ಮ ನೆಲದಲ್ಲಿ ಆ, ಮಾಡೋಣ. ಅಪ್ಪು ಸರ್ ಆಸೆಯಂತೆ ಮುಂದಿನ ವರ್ಷ ನಾವು ಹೊರಗಡೆನೂ ಹೋಗಿ ನಮ್ಮ ಕನ್ನಡನ ಬೆಳೆಸೋಣ ಅಂತ ಹೇಳ್ತಾ, ಆ, ಈ ಈ ಒಂದು ವೇದಿಕೆನ ಕಲ್ಪನೆ ಮಾಡ್ಕೊಂಡಿದ್ದಕ್ಕೆ ಮತ್ತೆ ನಮ್ಮ ಅಶ್ವಿನಿ ಮ್ಯಾಮ್ ಸಪೋರ್ಟ್ಗೆ ನಿಜವಾಗ್ಲೂ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನನಗೇನು ಹತ್ತು ಜನ ಟೀಮ್ ಓನರ್ಸ್ಗಳು ಸಿಕ್ಕಿದ್ದೀರಾ, ಇವರೆಲ್ಲ ಕೂಡ ನನ್ನ ಬ್ಯಾಕ್ ಬೋನು, ಪಿಲ್ಲರ್ಸು. ನನ್ನನ್ನು ನಂಬಿದ್ದೀರಾ. ನಿಮ್ಮ ನಂಬಿಕೆಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಯಾವತ್ತೂ ಮೋಸ ಮಾಡೋದಿಲ್ಲ. ಹಾಗೇನೆ ಕ್ಯಾಪ್ಟನ್ಸ್ಗಳು, ಓನರ್ಸ್ಗಳು, ಪ್ರತಿಯೊಬ್ಬ ಐಕಾನು, ಪ್ಲೇಯರ್ಸ್ಗಳು ಯಾರ್ಯಾರೆಲ್ಲ ಆಡ್ತಾ ಇದ್ದೀರಾ, ನಿಜವಾಗ್ಲೂ ನಿಮ್ಮ ಎಲ್ಲರ ಮೇಲೂ ತುಂಬಾ ಪ್ರೀತಿ ಇದೆ, ವಿಶ್ವಾಸ ಇದೆ. Thank you so much ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
ಎಲ್ಲರಿಗೂ ನಮಸ್ಕಾರ. ದೊಡ್ಡ ಮನೆ ಡ್ರ್ಯಾಗನ್ ಒಂಥರ ನಮಗೆ ದೊಡ್ಡ ಜವಾಬ್ದಾರಿ ಕೊಟ್ಬಿಟ್ಟಿದೆ. ಸೊ ಈ ಅಪ್ಪು ಸಂಭ್ರಮದಲ್ಲಿ ಬರೀ ಅಪ್ಪು ಅವ್ರ ಸಂಭ್ರಮ ಜೊತೆ ನಮಗೆ ಶಿವಣ್ಣ ಅವರು, ರಾಘವೇಂದ್ರ ರಾಜ್ಕುಮಾರ್ ಸರು, ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲರದು ಸೇರಿ ದೊಡ್ಡ ಮನೆ ಕೊಟ್ಟಿದ್ದಾರೆ. ಸೊ ಈ ರೆಸ್ಪಾನ್ಸಿಬಿಲಿಟಿ, ಈ ಜವಾಬ್ದಾರಿನ ನಾವು ತಗೊಂಡು ನಾವು ಗೆದ್ದೇ ಗೆಲ್ತೀವಿ ಅಂತ ನಾನಿಲ್ಲಿ ಎಲ್ಲರ ಮುಂದೆ ಗ್ಯಾರಂಟಿ ಕೊಡ್ತೀನಿ. ಮತ್ತು ಪ್ರಮೋದ್ ಶೆಟ್ರು ನಮ್ಮದು ಕ್ಯಾಪ್ಟನ್ ಆಗಿದ್ದಾರೆ. ನಮ್ಮದು ಪ್ರಮೋದ್ ಶೆಟ್ರದ್ದು ಒಂಥರ ಜುಗಲ್ಬಂದಿ ಚೆನ್ನಾಗಿ ನಡೀತಾ ಇದೆ. ಸೊ ಇದು ನಾವು ಅವರು ಒಂದು ಮೂರನೇ ಟೂರ್ನಮೆಂಟ್ ಜೊತೆಲಿ ಇರೋದು. ಸೊ ಎಲ್ಲಾದರೂ ಒಂಥರ ಸಕ್ಸಸ್ ನಾವು ನೋಡ್ತಾನೆ ಇದ್ದೀವಿ. ಇಲ್ಲೂ ಕೂಡ ಅದು ಕಂಟಿನ್ಯೂ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಜೊತೆಗೆ ಇವಾಗ ಪರ್ಫಾರ್ಮ್ ಮಾಡಿದಂಥ ಡಿ ಕೆ ಅವರು, ಕಾವ್ಯ ಅವರು ಮತ್ತು ಟೀಮು ತುಂಬ ಚೆನ್ನಾಗಿ ಮಾಡಿದ್ರಿ. ಆಲ್ the best, ಒಳ್ಳೊಳ್ಳೆ ಮೂವಿ ಸಿಕ್ಕಲಿ ಅಂತ ನಾನು ಇಷ್ಟಪಡ ಹೇಳ್ತೀನಿ. Thank you.
Thank you ಮಗ, ನೀನು ಒಬ್ಬ ಆದ್ರೂ ಕಿರಿಸ್ದಲ್ಲ. ಮೊದಲನೇದಾಗಿ ಬೇರೆ ಎಲ್ಲ ಟೀಮ್ಗಳಿಗೂ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿಮ್ಗೆಲ್ರಿಗೂ ಅಪ್ಪು ಸರ್ದು ಕಪ್ಪು ಬೇಕು, ನಮ್ಗದು ಸಿಗದೇ ಇದ್ರೂ ಪರವಾಗಿಲ್ಲ. ಯಾಕಂದ್ರೆ ನಮ್ಮ ಟೀಮ್ ಹೆಸರೇ ದೊಡ್ಡ ಮನೆ, ನಮ್ಮ ಮನೆ ಒಳಗೆ ಅಪ್ಪು ಸರ್ ಆಲ್ರೆಡಿ ಇದ್ದಾರೆ. ಮನಸ್ಸಲ್ಲಂತೂ ಯಾವತ್ತೂ ಇದ್ರು, ಮನೆ ಒಳಗೂ ಇದ್ದಾರೆ ಈಗ. ಸೊ ದೊಡ್ಡ ಮನೆ ಡ್ರ್ಯಾಗನ್ಸ್ ಆ, ಅದ್ಭುತವಾಗಿ ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ನಾನೊಬ್ಬ ಕುಂದಾಪುರದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಅನಿವಾರ್ಯ ಕಾರಣ. ಮಿಕ್ಕಿದೆಲ್ಲ ಹುಡುಗರು ಅದ್ಭುತವಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ಈ ಸರಿ ಕಪ್ಪು ನಮ್ಮದು ಅಂತ ನಾನು ಹೇಳಲ್ಲ, ಅದು ಹೇಳಿದಾಗ ಯಾವಾಗಲೂ ಗೆದ್ದಿಲ್ಲ. ಹಾಗಾಗಿ ಸೊ ಆಲ್ the best. ಇದನ್ನು ಆರ್ಗನೈಸ್ ಮಾಡ್ತಿರುವಂಥ ಚೇತನ್ ಸೂರ್ಯಗೂ ಕೂಡ ಆಲ್ the best. ತುಂಬ ಅದ್ಭುತವಾಗಿ ಇವೆಂಟನ್ನು ಆರ್ಗನೈಸ್ ಮಾಡಿದ್ದೀರಾ. ಅಪ್ಪು ಸರ್ ನೆನಪು ಮಾಡ್ಕೊಳ್ಳೋಕ್ಕೆ ಬರೀ ಪ್ಲೇಯರ್ಸ್ ಅಲ್ಲ, ಆಡಿಯನ್ಸ್ಗೂ ಒಂದು ಅವಕಾಶ ಕೊಟ್ಟಿದ್ದೀರಾ. ಸೊ ಇದಕ್ಕೆ ನಿಮ್ಗೆಲ್ರಿಗೂ thanks ಹೇಳ್ತೀನಿ. And all the best from our whole team. ಈ ಸೀಸನನ್ನು ಆದಷ್ಟು ಕಷ್ಟಪಟ್ಟು ಗೆಲ್ಲೋದಕ್ಕೆ ಪ್ರಯತ್ನ ಮಾಡ್ತೀವಿ. Thank you.
Panipuri ತಿನ್ನಕ್ಕೂ ಬಿಡಲ್ವಲ್ರಿ ನಿಮ್ ಬಾಯ್ ಫ್ರೆಂಡು? ಹಾ,
ಹೌದು, ಅವ್ರ ಪರ್ಮಿಷನ್ ಕೇಳ್ಕೊಂಡು ನಾನು ಪ್ರಮೋದ್ ಶೆಟ್ಟಿ ಅವ್ರು.
ಅಲ್ಲ, ಸ್ಲೀವ್ಲೆಸ್ ಹಾಕೊಂಡ್ ಬಂದಿದ್ದೀರಾ ಈಗ, ಬಾಯ್ ಫ್ರೆಂಡ್ ಏನಂತಾರೆ?
ಅವರು ನನಗೆ ಸ್ಲೀವ್ಲೆಸ್ ಹಾಕೊಂಡ್ರು ಪರವಾಗಿಲ್ಲ, ಅಪ್ಪು ಕಪ್ಪಲ್ಲಿ ಆಡ್ತಾ ಇದೆಯಲ್ಲ, ಅದು ದೊಡ್ಡ ಮನೆ ಡ್ರ್ಯಾಗನ್ಸ್ ಅಲ್ಲಿ ಆಡ್ತಾ ಇದೆಯಲ್ಲ, ಪರವಾಗಿಲ್ಲ ಆಡು ಅಂತ ಬಿಟ್ಟಿದ್ದಾರೆ ನನ್ನ ಬಾಯ್ ಫ್ರೆಂಡು.
Thanks ಹೇಳಬೇಕು. ಯಾಕೆ ಅಂತಂದರೆ ಇಷ್ಟು ದೊಡ್ಡದಾಗಿ ಕಾರ್ಯಕ್ರಮ ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಈಗಿನ ಕಾಲದಲ್ಲಿ ಸಣ್ಣ ಸಣ್ಣ ಕಾರ್ಯಕ್ರಮಗಳು ಸಹ ಮಾಡ್ತಿಲ್ಲ. ಈ ಥರ ಒಂದು ಟೂರ್ನಮೆಂಟ್ಗೆ ಇಷ್ಟು ದೊಡ್ಡ ಅದ್ಧೂರಿ ಕಾರ್ಯಕ್ರಮ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಹಾಗೆ ಅಪ್ಪು ಸಂಭ್ರಮ ಅಂತ ಹಾಕಿದ್ದಾರೆ. ಅಪ್ಪು ಅದ್ಧೂರಿ ಸಂಭ್ರಮ ಅಂತ ಇಡಬೇಕಿತ್ತು ಅವರು. ಅಪ್ಪು ಬರೀ ಸಂಭ್ರಮ ಅಂತ ಮಾತ್ರ ಇಟ್ಟಿದ್ದಾರೆ. ಅಪ್ಪು ಸರ್ಗನ ಭಾಳ ಅದ್ಭುತವಾಗಿ ಸಂಭ್ರಮಿಸ್ತಿದ್ವಿ ಎಲ್ರೂ. ಹಾಗೆ ನಮಗೆ ಯುವರತ್ನ ಅನ್ನುವಂಥ ಒಂದು ನೇಮ್, ಒಂದು ಯುವರತ್ನ ಚಾಂಪಿಯನ್ಸ್ ಅಂತ ಒಂದು ಹೆಸರು ಬಂದಿದೆ. ಯುವರತ್ನ ಅಂದರೆ ಅಪ್ಪು ಸರ್ ಯಾವತ್ತೂ ರತ್ನನೇ ಯುವಕರಿಗೆ. ಈಗಿನ ಯುವಕರಿಗೆ ಮಾತ್ರ ಅಲ್ಲ, ಮುಂದೆ ನೂರಾರು ವರ್ಷ ಹುಟ್ಟೋ ಯುವಕರಿಗೂ ಸಹ ಅವರೇ ಯುವರತ್ನ, ಮುಂದಿನ ಪೀಳಿಗೆಗೂ ಸಹ ಅವರೇ ಯುವರತ್ನ. ಸೊ ಎಲ್ಲರಿಗೂ ಅವ್ರು ಇನ್ಸ್ಪಿರೇಷನ್ ಆಗೇ ಇರ್ತಾರೆ ಯಾವತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂಥ ಒಂದು ಒಳ್ಳೆ ಹೆಸರಿರುವಂಥ ಟೀಮ್ ನಮಗೆ ಸಿಕ್ಕಿರೋದಕ್ಕೆ thanks. ಹಾಗೆ ನಮ್ಮ ಟೀಮ್ ಎಲ್ಲರೂ ಭಾಳ ಒಳ್ಳೆ ಸಪೋರ್ಟಿವ್ ಆಗಿದ್ದಾರೆ, ಒಳ್ಳೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಒಳ್ಳೆ ಟೀಮ್ ಸಿಕ್ಕಿದೆ, ಎಲ್ಲರೂ ಡೆಡಿಕೇಟ್ ಆಗ ಡೆಡಿಕೇಟೆಡ್ ಆಗಿ ಆಡ್ತಿದ್ದಾರೆ. ಸೊ ಎಲ್ಲ ಟೀಮ್ಗೂ ಸಹ thanks ಹೇಳ್ತೀನಿ, ಧನ್ಯವಾದಗಳು. ಎಲ್ಲ ಅದರ್ ಟೀಮ್ಸ್ಗೂ ಸಹ ಧನ್ಯವಾದಗಳು.
ಯುವರತ್ನ ಅಂದರೆ you youth icon. ನಮ್ಮ ಕನ್ನಡಿಗರಿಗೆ, ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ, ಇನ್ಫ್ಯಾಕ್ಟ್ ಇಡೀ ಪ್ರಪಂಚಕ್ಕೆ ಯೂತ್ ಐಕಾನ್ ಒಬ್ಬರೇ. ಅವತ್ತು, ಇವತ್ತು, ಯಾವತ್ತು ನಮ್ಮ ಅಪ್ಪು ಸರ್. ಸೊ ನನಗಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾವು ಓಪನ್ ಆಗಿ ಹೇಳೋಣ ಸರ್, ನಮ್ಮ ಶೆಟ್ರೆ ಹೇಳಿದ್ರು, ಶೆಟ್ರು ಆಪೋಸಿಟ್ ಹೇಳೋಣ, ಈ ಸಲ ಕಪ್ ನಮ್ಮದೇ. ಏನು ಶೆಟ್ರೆ? ಯಾ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.